ಇದನ್ನು ತೆಗಿಬೇಕಿತ್ತು, ತೆಗಿಲಿಕ್ಕೆ ನೆನಪಿಲ್ಲ. ಇದೊಂದು ಗೇಟ್ ಇಡುದು ನಾವು, ಯಾಕೆಂದ್ರೆ ಎಂತಾದ್ರು ಬರ್ತದಂತ ಹೇಳಿ. ಇದನ್ನು ತೆಗಿಲಿಕ್ಕೆ ನನಗೆ ನೆನಪಿಲ್ಲ.
ಹೌದಂತ ನಾನು ಆಚೆ ಇದ್ದೆ.
ನಾನು ಮಾಡ್ತಿದ್ದೆ, ಇದು ಗೊತ್ತಿಲ್ಲ, ಈಚೆ ಬರ್ತಿದ್ದು. ನಿನ್ನೆ ನಿನ್ನೆ ಬಂದವರು ಇಲ್ಲಿವರೆಗೆ ಬಂದಾರೆ.
ಹೌದು, ಅಲ್ಲಿ ತನಕ ಬಂದಿದ್ದಾರೆ.
ಇದು ತೆಗ್ದಿಟ್ಟು ಹೇಗೆ ಗೊತ್ತಾ, ಇನ್ನು ಬರುವಾಗ ಇದನ್ನು ತೆಗ್ದೇ ಇಡುದು, ಈಗಲೇ ತೆಗೆಯುದು.
ಹೌದು, ಅವರು ಸಡನ್ ಆಗಿ ಬಂದದ್ದು.
ಮತ್ತೆ ಯಾಕೆ ಸಡನ್ ಬಂದದ್ದು, ಸೀದಾ ನಮ್ಮ ಮನೆಗೆ ಬಂದದಂತ. ಹಾಗೆ ನಮಗೆ ಗೊತ್ತೇ ಇಲ್ಲ.
ಹ್ಮ್, ಹಾಗೆ.
ಅಪ್ಪ ಬರುವಾಗ ಇದನ್ನು ಇದ್ದು ಅಲ್ಲೇ ಬಾಕಿ ಈ ಗೇಟ್ ಇಟ್ಟು ಅವರು ಈಚೆ ಬರ್ಲಿಕ್ಕೆ ಆಗಲಿಲ್ಲ ಅಲ್ಲ.
ಹೌದು, ಅಲ್ಲಿ ತನಕ ಬರ್ತಾರೆ, ಇಲ್ಲಿ ತನಕ.
ಇಲ್ಲ ಇಲ್ಲಿವರೆಗೆ ಬರ್ತಾರೆ. ಹ್ಮ್ ಬರ್ತಾರೆ.
ಮಾರ್ನೆಮಿ ವೇಷದವರು ನಿನ್ನೆ ಬಂದಿದ್ರು. ಅದು ಎರಡನೇ ಸಲ ಬರುದು, ನಮ್ಮ ಎರಡು ಬರುದು. ಮೊನ್ನೆ ಒಂದು ಬಂದಿತ್ತು, ನಿನ್ನೆ ಒಂದು ಬಂದಿತ್ತು. ಇಲ್ಲಿ ಕ್ಲೀನ್ ಮಾಡಿದ್ದೇವೆ, ನಿಮಗೆ ನೆನಪುಂಟ ಗೊತ್ತಿಲ್ಲ. ಅವತ್ತಿಲ್ಲಿ ಕ್ಲೀನ್ ಮಾಡಿ ಈಗ ಈ ಗಿಡವನ್ನು ಅದು ಹಾಕಿದ್ದು ಈ ರೀತಿ ಗಿಡ ಆಗಿದೆ. ಇದನ್ನು ತೆಗೆಯೋದು ಅಂದರೆ ಫುಲ್ ಅದು ಸಾಯ್ತಾ ಬಂದಿದೆ ನೋಡಿ. ಈಚೆದು ಈಚೆದು ಗಿಡ ಈ ರೀತಿ ಉಂಟು, ಚೆಂದಾಗಿ ಆಗಿದೆ. ಈಚೆದು ಈಚೆದೆಂತ ಆಗಲಿಲ್ಲ, ಇದು ಸ್ವಲ್ಪ ಬಾಡಿದಾಗೆ ಉಂಟು. ಹಾಗೆ ಇದನ್ನೆಲ್ಲ ತೆಗೆದು ಈಗ ಹೊಸತ್ತು ಬೀಜ ಉಂಟಲ್ಲ
ಹೊಸತಾದಲ್ಲಿ ಬೀಜ ಹಾಗೆ ಹಾಕಿದೆ, ಸ್ವಲ್ಪ ಒಂದೊಂದು ಹಾಕಿದೆ, ಅದು ಸಾಕು.
ಅದನ್ನೇ ಹಾಕುದು.
ಇದು ಇದು ಆಯ್ತು, ಎಂಥದ್ದು ಹಳೆ ಆಯಿತು, ಹಳದೆ.
ಓಲ್ಡ್ ಆಗ್ತಾ ಬಂತು ಹಾಗೆ.
ಬೇಗ ತುಂಡು ಮಾಡಲಿಕ್ಕೆ ಆಗ್ತದೆ ಇದು. ಇದು ಸ್ವಲ್ಪ ನೀರು ಕಡ್ಡಿ ಹಾಕಿ ಅಲ್ಲ, ಬೇಗ ತುಂಡು ಮಾಡಲಿಕ್ಕೆ ಆಗ್ತದೆ.
ಹೌದು ಹೌದು,
ಹಾಂ, ಅದು ಇದು ಬೀಜ ಬೀಜ ರಟ್ಟು, ಅದಕ್ಕೆ ಬೀಜ ಇಲ್ಲಿ ಹೀಗೆ ಮಾಡಬೇಕು.
ಎಲ್ಲ ಬೀಜ ಎಲ್ಲ ರಟ್ಟುದು.
ಸರಿ
ಇನ್ನೊಂದು ವೇಷ ಬಂತ ಅಂತ.
ಕೇಳ್ತಾ ಉಂಟು.
ಹೌದು, ಸೌಂಡ್ ಕೇಳ್ತಾ ಉಂಟು.
ಈ ಸಲ ಬಾಗಿಲನ್ನು ಹೀಗೆ ತೆಗೆಯುವ ಆಯ್ತಾ, ತೆಗೆಯುವ.
ಹೌದು, ಇಲ್ಲಿ ತೆಗೆಯುವ, ನಿನ್ನೆ ತೆಗೆದು ನಿನ್ನೆ ಹಾಕಿ
ಮೊನ್ನೆ ಮೊನ್ನೆಗೆ ಅರ್ಜೆಂಟಿಗೆ ಸೀದಾ ಅಲ್ಲಿಗೆ ಬಂದೆ, ನಮಗೆ ಗೊತ್ತೇ ಇಲ್ಲ ಬಂದದ್ದು.
ಹಾಗೆ ಇದು ಗೇಟ್ ತೆಗೆದು ಇಡುದು.
ಅದು ಅರ್ಧಂಬರ್ಧ ಆಗಿ ಆಗಿ ಈಗ ಇವತ್ತೇ ತೆಗೆದಿದ್ದು, ಈಗಲೇ ಈಗಲೇ ತೆಗೆದಿದ್ದು.
ಅದು ಇಲ್ಲಿ ಗೇಟ್ ಹಾಕುದು ಯಾಕೆ ಅಂತ ಹೇಳಿದ್ರೆ,
ಅದು ಮಳೆ ಬಂದರೆ ನಾವು ಅದನ್ನು ಗೇಟ್ ಹಾಕೋದು, ಮತ್ತೆ ಇಲ್ಲದೆ
ಒಂದು ಮಳೆ ಬರುವಾಗ ಇಲ್ಲಿ ನೀರು ರಟ್ಟದ ಅಂತ ಹೇಳಿ, ನೀರು ರಟ್ಟದದೆ ಇಲ್ಲಿ ಹೀಗೆ ಹಾವು ಬಂದು ಸೀದಾ ಒಳಗೆ ಬರುದಲ್ಲ, ಅದಕ್ಕೆ ಗೇಟ್ ಹಾಕುದು.
ಮತ್ತೆ ಹಾವೆಲ್ಲ ಬಂದರೆ ಸೀದಾ ಬರ್ತದೆ. ಹ್ಮ್, ಅದಕ್ಕೆ ಅದನ್ನು ಹಾಕಿ ಬಿಡುದು. ಇದನ್ನು ನೆಡುವುದು, ವಾಪಸ್ ತೆಗೆಯುವುದು ಕೆಲಸ ಆಯ್ತು ನಮಗೆ. ಅದೇ ಕೆಲಸ, ಒಮ್ಮೆ ನೆಡುದು ಮತ್ತೆ ತೆಗೆಯುದು, ಸತ್ತ ಮೇಲೆ ತೆಗೆದು ಅಷ್ಟೇ, ಮತ್ತೆ ಎಂತ ಮಾಡುದು? ಅದೆಲ್ಲ ಇದಾಗಿದೆ, ಹಣ್ಣಾಗಿದೆ ಗಿಡ ಎಲ್ಲ. ಹಾ, ಅಲ್ಲಿ ಇರಲಿ ಅದು ಬೀಜ ಅಲ್ಲಿ ಅದರಲ್ಲಿ ಗಿಡ ಆಗಲಿ. ಮತ್ತೆ
ಈಚೆ ಬಿಸಿಲುಂಟು, ಹೀಗೆ ಮೋಡ ಹಾಕಿದೆ ಗೊತ್ತುಂಟು ನೋಡಿ ಇಲ್ಲಿ. ಹಾ, ಕೂಗಿತು, ಮೋಡ ಆಗಿದೆ, ದೊಡ್ಡ ಮೋಡ ನೋಡಿ. ಇಂಥದ್ದು ಮ್ಯಾಟ್ ಇದ್ರೆ ನೋಡಿ ಈ ರೀತಿ ಗುಡಿಸ್ಲಿಕ್ಕೆ ಸಾಕ್ತದೆ, ಮಣ್ಣು ಕೂಡ ಮಳೆಗೆ ಹೋಗ್ತದೆ. ಇಲ್ಲಿ ಗುಡ್ಡದಲ್ಲಿ ಅಲ್ಲಿ ಯಾವ ಯಾವ್ದಾರ್ದು ಒಂದು ಮೂಳೆ ಉಂಟಂತೆ, ನೋಡುವ ಯಾವುದು ಅಂತೇಳಿ. ಅಂದ್ರೆ ಯಾವುದೊಂದು ಹಾವಿನ ರೀತಿಯಲ್ಲಿ ಉಂಟಂತೆ. ಅವರು ಮೊನ್ನೆ ಫೋಟೋ ತೆಗೆದಿದ್ದಾರೆ, ಫೋಟೋ ಕಳಿಸಿದ್ರು. ಈಗ ನಾವೇ ಹೋಗಿ ನೋಡಿ ಬರುವ. ಅದು ಈಗ ನನಗೆ ಅನಿಸುವ ಪ್ರಕಾರ ಈಗ ಮಳೆ ಅಲ್ಲ, ಮಳೆಯಲ್ಲಿ ಫುಲ್ ಅದು ಸ್ಪ್ರೆಡ್ ಆಗಿರ್ಬೋದು ಅಂತ ಅನಿಸ್ತದೆ. ನೋಡುವ, ಹೋಗಿ ಬರುವ, ಯಾವ್ದ್ರ ಮೂಳೆ ನೋಡುವ. ಅಲ್ಲಿ ಗುಡ್ಡದಲ್ಲಿ ಉಂಟು, ನಮಗೆ ಎಲ್ಲಿ ಗೊತ್ತಿಲ್ಲ, ಹತ್ರ ಮನೆಯವರಿಗೆ ಗೊತ್ತುಂಟು. ಹಾಗೆ ಅವರಲ್ಲಿ ಕೇಳುವ, ನೋಡಿ ಬರುವ ಯಾವ್ದರ್ದು ಅಂತೇಳಿ.
ಅಂಜೂರ ನೋಡಿ ಮರದಲ್ಲಿ.
ಎಷ್ಟು ಹಾಳಾಗಿ ಹೋಗ್ತದಲ್ಲ, ಮತ್ತೆ ಎಂತ ಮಾಡುದು ಅದನ್ನು?
ಹೌದು, ಉಂಟು ಅಂಜೂರ.
ಹಾ ಮಸ್ತ್ ಇತ್ತದ. ಓ ಅಂತೆ ಸಿಕ್ಕಿತು ಅನ್ನೋದು ಹಾ ಅಂದೆ ಮುಳ್ಳು ಅದ ಇಲ್ಲ.
ನೋಡಿ ಇಲ್ಲಿ ಮೂಳೆ, ಆ ಹಾವಿದಾಗಿರ್ಬೋದು, ಉದ್ದ ಇತ್ತಂತೆ ನೋಡಿ. ಈಗ ಚಿಕ್ಕ ಪೀಸ್ ಉಂಟು ಇಲ್ಲಿ.
ಅವ್ರ ಮೊನ್ನೆ ಫೋಟೋ ತೆಗೆದಿದ್ದಾರೆ, ಅದನ್ನು ಹಾಕುವ.
ಮಳೆ ಬಂದು
ಮೊನ್ನೆ ಉದ್ದ
ಮೊನ್ನೆ ಉದ್ದ ಇತ್ತಂತೆ, ಹೀಗಿತ್ತು. ಈಗ ಚಿಕ್ಕ ಪೀಸ್ ಇರೋದು ಈ ಮೂಳೆ.
ಇಲ್ಲೆಲ್ಲ ಇಲ್ಲೆಲ್ಲ ಕಟ್ಟದು, ಇಲ್ಲಿ ಇಲ್ಲ ಈಚೆ ಎಲ್ಲ ಕಾಣ್ತದ, ಅಲ್ಲೆಲ್ಲ ಉಂಟು ಆಚೆ ಎಲ್ಲ.
ಹಾ ಹಾ ಹೌದೌದು, ಚಿಕ್ಕ ಚಿಕ್ಕ ಪೀಸ್ ಇಲ್ಲಿ ಮೂಳೆ.
ಹ್ಮ್ ಎಂತ ಅಂತ ಗೊತ್ತಿಲ್ಲ, ಅದು ಹಾವು ಇದು ಎಂತದು ಆ ಹೆಬ್ಬಾವು ಹಾಗೆ ಬರೋದ ಉದ್ದದು.
ಇಲ್ಲಿ ಇಲ್ಲಿ ಹೆಬ್ಬ ಆಗಿರ್ಬೋದು.
ಮತ್ತೆ ಎಂತದು ಇಲ್ಲಿವರೆಗೆ ಇತ್ತು, ಇಲ್ಲಿ ಇಲ್ಲುಂಟು, ಇಲ್ಲ ಖಂಡಿತ ಇಲ್ಲಿ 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 ಇಲ್ಲಿಂದಾಗಿ ಇಲ್ಲಿಂದ ಅದೆಲ್ಲ ಪೀಸ್ ಪೀಸಾಗಿ ಮುಳ್ಳು ಮುಳ್ಳು ಹೋಗಿದೆ.
ಹಾ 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 ಪೀಸ್ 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 ಆಗಿದೆ ನೋಡಿ. ಈ ರೀತಿ ಉಂಟು ಮೂಳೆ. ನೋಡಿದ್ರಲ್ಲ ಹೇಗೆ ಮೂಳೆ ಇತ್ತು ಅಂತೇಳಿ. ಅಂದ್ರೆ ನಮ್ಮ ಮನೆ ಹತ್ತಿರ ಮನೆಯವರು ಒಂದು ಒಂದು ನಾಲ್ಕು ದಿನದ ಮೊದಲು ಅದರದ್ದು ಫೋಟೋ ತೆಗೆದಿದ್ರು. ಅವರಿಗೆ ಹೇಳಿಕ್ಕೆ ನೆನಪಿಲ್ಲ ನಮಗೆ, ಇಲ್ಲದ್ರೆ ನಾವು ಅದೇ ಅದೇ ದಿನ ಬಂದು ಸರಿಯಾಗಿ ವಿಡಿಯೋ ತೆಗಿತಿದ್ದೆವು. ಅದೀಗ ಫೋಟೋ ಕಳಿಸಿದ್ರು, ಅದರದ್ದು ತೆಗೆದದ್ದು.
ಅವರ ಫೋಟೋ ಎಲ್ಲ ಕಳಿಸಿದ್ದಾರೆ ನನಗೆ.
ಅದರದ್ದು ನಿಮಗೆ ತೋರಿಸ್ತೇನೆ, ನೋಡಿ ಫೋಟೋನು ಹಾಕಿರ್ತೇವೆ ನೋಡಿ. ಅದರದ್ದು ಮೂಳೆ ಹೇಗೆ ಇತ್ತು ಅಂತೇಳಿ. ಎಂಥದೋ ಒಂದು ಹಾವು ಆಗಿರ್ಬೋದು.
ಹಾವು ಹೆಬ್ಬಾವ ಹೆಬ್ಬಾವ ಮೂಳೆ ಹೇಗಿರ್ತದೆ ಅಂತ ನನಗೆ ಗೊತ್ತಿಲ್ಲ.
ಹಾ ಹೌದು, ಯಾ ದೊಡ್ಡ ಹಾವಿದ್ದು, ಉದ್ದ ಇತ್ತಂತೆ.
ಉದ್ದ ಇತ್ತು
ಹಾ ಉದ್ದ ಇತ್ತು ಅದು. ಈಗ ಇದಾಗಿದೆ. ಮಳೆ ಆ ಆ ಮೂಳೆ ಅಲ್ಲಿ ಇದ್ದಿ ಇತ್ತಲ್ಲ, ಅದ್ರ ನೆಕ್ಸ್ಟ್ ಕಂಟಿನ್ಯೂಸ್ ಮಳೆಯೇ, ರಾತ್ರಿ ಎಲ್ಲ ಮಳೆ. ಹಾಗೆ ಇದು ಎಂತ
ಅದು, ಕೊಳೆತು ಹೋಗಿದೆ ಅಂದ್ರೆ ಆಚೆ ಈಚೆ ಕೊಳೆತಲ್ಲ ಆಚೆ
ಆ ಕೊಳೆತು ಅಂದ್ರೆ ಆಚೆ ಈಚೆ ಆಗಿದೆ. ಆಗಿದೆ. ಇಲ್ಲಿ ದನ ಉಂಟು, ದನವನ್ನು ಕಟ್ಟಿ ಹಾಕಿದ್ದು ಹುಲ್ಲಿಗೆ. ಇಲ್ಲಿ ಉಂಟು ಒಂದು ಹಸು. ಸೆಗಣಿ ಉಂಟಾ?
ಇರ್ಬೋದು
ನಾನು ಸೆಗಣಿಗೆ ಮೆಟ್ಟಿದ್ದೇನೆ ಅಲ್ಲಿದ್ದು.
ಅದು, ಒಣಗಿದೆ ಒಣಗಿದೆ
ಹಾ ಅಲ್ಲಿಯೇ ಸೆಗಣಿಗೆ
ಒಣಗಿದೆ ಇದು ಬಿಡಿಸು.
ಅದು ಫುಲ್ಲು. ಅದು ಇದು ಬರ್ಬಾರ್ದು ಕುಟ್ಲಿಕ್ಕೆ. ಬಂತು ಬಂತು.
ಎಂತ ಮಾಡುದು ಅದು
ಅದು ಎಷ್ಟುದ್ದ, ಅದು ಹೋಗ್ಲಿಕ್ಕೆ ಬಂದದ್ದು.
ಹೊತ್ತಿಗೆ ಬಂದಲ್ಲ, ಸುಮ್ಮನೆ ಬಂದದ್ದು.
ದೊಡ್ಡ ಇಲ್ಲಿ ಕಟ್ಟಿದ್ದಾರೆ, ನಮ್ಮ ಮನೆದಲ್ಲ ದನ, ನಮ್ಮ ಮನೆದಲ್ಲ. ಅದಕ್ಕೆ ಹುಲ್ಲು ಕೊಡಿ ಅಲ್ಲಿ, ಆಗ ಅದು ಅದಕ್ಕೆ ಶಾಂತ ಶಾಂತ ಆಗ್ತದೆ.
ಹುಳ್ಳಿಲ್ಲ.
ಈಗ ಇದು ಟರ್ನ್ ಆಗಿ ನನ್ನನ್ನು ನೋಡಿದ್ರೆ ನಾನು ಇಲ್ಲಿಂದ ಎಸ್ಕೇಪ್.
ಅದೀಗ ಮಾಡಿಲ್ಲ,
ಅದು ಸಹ ಉದ್ದ ಹಗ್ಗ ಉಂಟು ಇಲ್ಲಿಂದ ಅಲ್ಲಿ ತನಕ.
ಅದನ್ನು ನಾನು ಬಿಚ್ಚಿಸಿದ್ದು, ಅದು ತಿಂತಾರೆ.
ನಮ್ದು ಬೆಕ್ಕು ಸಿಗ್ತದಾ ನೋಡುದು, ಎಲ್ಲಿ ಅದು ಉಂಟಾ ಅಂತೇಳಿ
ಮಣ್ಣುಂಟು.
ಹೇಳಲಿಕ್ಕಾಗುದಿಲ್ಲ, ಇರ್ಲಿಕ್ಕಿಲ್ಲ. ಬೆಕ್ಕು ಮಾತ್ರ ಸಿಗುವುದಿಲ್ಲ ಅಲ್ಲ.
ಇಲ್ಲ ಅಲ್ಲ,
ಹುಂಜ ಹುಂಜ ಅಲ್ಲ, ಹೆಂಟೆ ಇವರದ
ಹಾಂ ಮತ್ತೆ ಯಾರ್ದಿಲ್ಲಿ ಸಿಗ್ತದ? ಬಾ ಬಾ.
ಓಡುದಿಲ್ಲ, ಅದು ಓಡಿತು ನೋಡಿ. ಸೆಗಣಿ ತಂದಿದ್ರು, ಅಲ್ಲಿತ್ತಲ್ಲ ಅದು ಸೆಗಣಿ ತಂದದ್ದು.
ಅದನ್ನು ನೀರು ಮಾಡಿ ಇದಕ್ಕೆ ಹಾಕ್ಲಿಕ್ಕೆ.
ನೋಡಿ ಅಲಸಂಡೆ ಆಗಿದೆ, ಮೀಟರ್ ಅಲಸಂಡೆಯಾ.
ಹಾಂ ಗೊತ್ತಿಲ್ಲ ಅಂತ ದೊಡ್ಡದಾದ್ರೆಲ್ಲ ಗೊತ್ತಾಗ್ತದೆ ನನಗೆ, ಇದು ಗೊತ್ತಾಗುದಿಲ್ಲ.
ಮಳೆ ಹನಿತಾ ಉಂಟು ಇಲ್ಲಿ ನೋಡಿ.
ಹಾಂ ಕೊಡೆ ಬಿಟ್ಟು ಬಂದಿದ್ಯಾ?
ಇದು ಇದು ತಂದಿದ್ದಾನೆ. ಇದು ನೋಡಿ ಮೀಟರ್ ಅಲಸಂಡೆ ಅಂತೆ, ಗೊತ್ತಿಲ್ಲ ಈಗ ಇಷ್ಟು ದೊಡ್ಡದಾಗಿದೆ, ಇನ್ನು ದೊಡ್ಡದಾಗ ನೋಡು.
ಚಿಕ್ಕ ಚಿಕ್ಕದು ಕಾಣ್ತದೆ ಅಲ್ಪ ಇದು ಸೆಕೆಂಡ್
ಈ ಸೆಗಣಿಯನ್ನು ಅದರ ಇದಕ್ಕೆ ಬುಡಕ್ಕೆ ಹಾಕ್ಲಿಕ್ಕೆ.
ಬುಡಕ್ಕೆಲ್ಲ ಸ್ವಲ್ಪ ಸೈಡ್ ಹಾಕುದು.
ಮಳೆ ಬಂತು,
ಹ್ಞೂ
ಚಂದ ಆಗ್ತದೆ ಗಿಡ. ಹೋಗಿ ಬಂದದಷ್ಟೇ ನಾವು ಗುಡ್ಡಕ್ಕೆ. ಎಷ್ಟು ಜೋರು ಮೋಡ ಹಾಕಿದೆ, ಮಳೆ ಹನಿತಾ ಉಂಟು, ಎಲ್ಲ ಸಹ ಬೀಳ್ಬೋದಾ?
ಮಳೆ ಬರ್ತದೆ, ಬಂದದ್ದು ಬೇಗ ಬಂದೋಗಿ.
ಬೊಬ್ಬೆ ಹಾಕುದು, ಒಬ್ರು ಹೋದ್ರೆ ಸಾಕು ಬೊಬ್ಬೆ ಹಾಕುದೆ ಬರೋದು.
ಯಾರದು?
ಹಾಗೆ ಇದು ಎಂತ ನೋಡಿದ್ರಲ್ಲ ಮೂಳೆ, ಅದು ಎಂತೆಲ್ಲ ಇರ್ತದೆ ಗೊತ್ತುಂಟ ಗುಡ್ಡದಲ್ಲಿ. ಅವತ್ತೊಂದ್ಸಲ ಬೊರಡೆ ತೋರಿಸಿದ್ದೆವು ನಿಮ್ಗೆ ಗೊತ್ತುಂಟ. ಅದು ಒಂದು ನಾವು ಎಂತ ಗೊತ್ತುಂಟ, ನಾಲ್ಕು ದಿನದ ಮೊದ್ಲು ಹೋಗ್ಬೇಕಿತ್ತು. ಸರಿ ಅದು ದೊಡ್ಡದು ಮೂಳೆ ಇತ್ತಂತೆ, ಫೋಟೋ ಕಳ್ಸಿದಾರಲ್ಲ ಅದ್ರಲ್ಲಿ.
ಹಾಂ, ಅವರು ಫೋಟೋ ಕಳಿಸಿದ್ದಾರೆ.
ಅದು ಫೋಟೋದಲ್ಲಿ ಸ್ವಲ್ಪ ಚಿಕ್ಕ ಕಾಣ್ಬೋದು, ಅದು ದೊಡ್ಡದು. ಮತ್ತೆ ಇನ್ನೊಂದು ವಾಚ್ ಅಂತೆ, ಇದು ಪೆರ್ಮರಿ, ಅದು ಎಂತ ಹೇಳುದು, ಹೆಬ್ಬಾವಲ್ಲ, ಹೆಬ್ಬಾವು ಸತ್ತಿದೆ ಅಂತೆ.
ಹೆಬ್ಬ ಸತ್ತಿದೆ ಅಂತೆ, ಇಡೀ ಹೆಬ್ಬವೇ ಆಚೆ ಇಲ್ಲಿ ಅಲ್ಲದು.
ಹ್ಮ್ ಇಲ್ಲೇ ಅಲ್ಲ, ಸ್ವಲ್ಪ ಆಚೆ, ಅಲ್ಲಿ ದೊಡ್ಡ ಹೆಬ್ಬಾವೇ ಸತ್ತಿದೆ ಅಂತೆ.
ಅದು ಯಾಕೆ ಸಾಯುದಂತ ಅಲ್ಲ, ಇದು ಎಂತದು ನವಿಲು ಉಂಟಲ್ಲ, ಅದ ಕಣ್ಣನ್ನು ತೆಗಿತದಂತೆ, ತೆಗಿತದಂತೆ ಅವ್ರು ಹೇಳಿದ್ರಲ್ಲ.
ಅಮ್ಮ ಎಂತದ ಎಂತದ ತಿಂತದ ಅಂತ. ಹಾ ನಾವಿಲ್ಲ. ಹ್ಮ್ ಹ್ಮ್ ಹಾಗೆ ಸಹ ಆಗಿರ್ಬೋದು ಸಾಯುದದು. ಹಾಗೆ ನೋಡಿದ್ರಲ್ಲ ಹೇಗಿತ್ತು ಅಂತೇಳಿ. ಅದು ನಿಮ್ಗೆ ಅಲ್ಲೆಲ್ಲ ಸ್ಪ್ರೆಡ್ ಆಗಿದೆ ಮೂಳೆ ಎಲ್ಲ ಅದರದ್ದು. ಬೊಂಡ ತೆಗೆದಿದ್ದಾರೆ, ಬೊಂಡಕ್ಕೆ ಬಾಡಿ ಗಾರ್ಡ್ ನಮ್ಮ ಬಿಲ್ಲ, ಯಾರಾದ್ರು ತಕೊಂಡು ಹೋದ್ರೆ ಅಂತ ಹೇಳಿ. ಇದು ಸಿಯಾಳ ಎಳನೀರು ಕುಡಿಲಿಕ್ಕೆ ತೆಗ್ದದ್ದು ಈಗ. ಅದು ಒಂದ್ರಲ್ಲಿತ್ತು ಮೂರು. ಈಗ ಇದಕ್ಕೆ ರೇಟ್ ಜಾಸ್ತಿ ಆಗಿದೆ ಅಲ್ಲ ಬೊಂಡಕ್ಕೆ, ಎಪ್ಪತ್ತು ರೂಪಾಯಿ ಅಂತ ಒಂದಕ್ಕೆ.
ಬೊಂಡಗೆ ಎಪ್ಪತ್ತು ರೂಪಾಯಿ ಅಂತ.
ಬೊಂಡ ತುಂಡು ಮಾಡುವ ಕಾರ್ಯಕ್ರಮ.
ಒಂದು ಮಾಡೋ ಕಾರ್ಯಕ್ರಮ ಚಿಕ್ಕದಿದೆ ಅದು.
ಅವತ್ತೊಬ್ರು ಹೇಳಿದ್ರು ಇದು ಬೊಂಡ ಬೋಂಡ ಅಂತೇಳಿ. ಇದು ಬೋಂಡ ಅಲ್ಲ, ಬೊಂಡ, ಬೋಂಡ ಅಂತೇಳಿ.
ಬೋಂಡ ಅಂತ ಹೇಳಿದ್ರ?
ಅಂದ್ರೆ ಅದು ಬೋಂಡ ಬರ್ತಲ್ಲ ಸ್ನ್ಯಾಕ್ಸ್, ಅದು ಅದು ಬೋಂಡ ಅಂತಲ್ಲ, ಪ್ರೊನೌನ್ಸ್ ಮಾಡೋದು ಬೊಂಡ, ಸ್ಪೀಡ್ ಬೊಂಡ.
ಹಾ ಹಾ ಹಾ, ಅದೆಲ್ಲ ಬೊಂಡ, ಇದು ಬೊಂಡ,
ಹಾಗೆ ಇದು ಬೋಂಡ ಅಲ್ಲ, ಬೊಂಡ.
ಬೊಂಡಸು ಕೂಡ ಅಲ್ಲ.
ಹ್ಮ್ ಇಲ್ಲಿ ಬೋಂಡ ಅಂತ, ಬೊಂಡ ಅಂತ ಹೋಯ್ತು, ಬೊಂಡ ಅಂತ ಹೇಳುದು.
ಓ ಉಂಟು ಸ್ವಲ್ಪ ಬಾಯಿ.
ಹ್ಮ್ ಸ್ವೀಟ್ ಉಂಟಾ?
ಉಂಟು, ಬಾಗಿಲು ರಟ್ಟಿತು.
ಬಾಯಿಗೆಲ್ಲ ರಟ್ಟಿ ಟೇಸ್ಟ್ ನೋಡ್ಬೇಕಂತಲಿಲ್ಲ.
ಹಾಂ, ಇದನ್ನು ಗ್ಲಾಸಲ್ಲಿ ಹಾಕಿ ಕುಡಿಬೇಕು, ಇಲ್ಲದ ಆಚೆ ಈಚೆ ಎಲ್ಲ ಹೋಗ್ಬೋದು.
ಹ್ಮ್ ಅದು ಎಷ್ಟು ಆಗ್ತದೆ ನೋಡ್ಬೇಕು ಗ್ಲಾಸಿಗೆ ಹಾಕುವಾಗ.
ಅಂದರೆ ಒಂದು ಗ್ಲಾಸ್ ಆಗ್ಬೋದು, ದೊಡ್ಡ ಗ್ಲಾಸಲ್ಲಿ. ಮಳೆ ಬರ್ತುಂಟು.
ಹ್ಮ್ ಹಾ, ಇದರಲ್ಲಿ ಫುಲ್ ಉಂಟು ನೋಡಿ.
ಹ್ಞೂ,
ಬ್ರೋಕೊಲಿ ಪದಾರ್ಥ ಮಾಡಿದ್ದು ನಾವು ಹೀಗೆ ಮಾಡುದು, ಹೀಗೆ ಪದಾರ್ಥ ಮಾಡಿದ್ದು ಟೇಸ್ಟ್. ಇದಕ್ಕೆ ಬಟಾಣಿ ಮತ್ತೆ ಕಡಲೆ ಇವತ್ತು ಹಾಕಿದ್ದು, ಹಾಗೆಲ್ಲ ಕಾಳುಗಳನ್ನೆಲ್ಲ ಹಾಕಿ ಮಾಡಿದರೆ ಟೇಸ್ಟ್ ಇರ್ತದೆ. ಖಾಲಿ ಆಗ್ತಾ ಬಂತು, ಮಧ್ಯಾಹ್ನ ಊಟಕ್ಕೆ ಮಾಡಿದ್ದು. ಇದರಿಂದ ಮುಂಚೆ ವ್ಲಾಗಲ್ಲೆಲ್ಲ ತೋರಿಸಿದ್ದೇವಲ್ಲ ಬ್ರೋಕೊಲಿ, ಅದುವೇ ಇದು. ಮತ್ತೆ ಇದು ನಿಮ್ಮ ಮನೆಯಲ್ಲಿ ನಿಮಗೆ ಎಲ್ಲಿಗಾದ್ರೂ ಮಾರ್ಕೆಟಿಗೆ ಹೋಗುವಾಗ ನೀವು ಅದನ್ನು ತನ್ನಿ ಒಮ್ಮೆ ಬ್ರೋಕೊಲಿಯನ್ನು. ರೇಟ್ ಕಡಿಮೆಗೆ ಸಿಕ್ಕಿದ್ರೆ ತನ್ನಿ, ಒಳ್ಳೆ ರುಚಿ ಇರ್ತದೆ. ನಮಗೆ ಅಂತೂ ತುಂಬ ಇಷ್ಟ ಅದು. ಹಾಗೆ ಆ ಇದು ಬರ್ತದಲ್ಲ ಹೂಕೋಸು, ಕಾಲಿಫ್ಲವರ್ ಬರ್ತದಲ್ಲ, ಅದಕ್ಕಿಂತ ಇದು ಟೇಸ್ಟ್. ಅದು ಇದು ತಿಂದು ಈ ಬ್ರೋಕೊಲಿ ತಿಂದು ಆ ಕಾಲಿಫ್ಲವರ್ ತಿಂದರೆ ಅಷ್ಟು ಟೇಸ್ಟ್ ಆಗುದಿಲ್ಲ ಅದು, ಇದು ಟೇಸ್ಟ್. ಹಾಗೆ ಅದು ಕಟ್ ಮಾಡುದು ಅದೆಲ್ಲ ಸೇಮ್ ಹೂಕೋಸು ಬರ್ತದಲ್ಲ ಅದೇ ರೀತಿ ಕಟ್ ಮಾಡಲಿಕ್ಕೆ. ಮಳೆ ಬಂತು ಶಾಲೆಗೆ ರಜೆ ಅದು ಉಂಟಲ್ಲ, ಎಂತ ಮಳೆ ಬಂತು ಶಾಲೆಗೆ ರಜೆ ಎಂತದು ಹಾ ಎಂಥದ್ದು ಉಂಟು ಒಂದು ಸಾಂಗ್ ಅದು, ಅದಿರಲಿ.
ಮಳೆ ಬಂತು ಅಂತ ಉಂಟು.
ಹಾಗೆ ನಾವು ನಮ್ಮ ಬೆಕ್ಕು ಎಲ್ಲಿಯಾದ್ರೂ ಉಂಟಾ ಅಂತೇಳಿ ಹುಡುಕ್ಲಿಕ್ಕೆ ಹೋದದ್ದು, ಬರಲೇ ಇಲ್ಲ ಇನ್ನು ಕೂಡ. ನೋಡಿದ್ರಲ್ಲ ಗುಡ್ಡೆಯಲ್ಲಿ ಬುರುಡೆ, ಬುರುಡೆ ಅಲ್ಲ, ಗುಡ್ಡೆಯಲ್ಲಿ ಮೂಳೆಗಳು ಪತ್ತೆ.
ಹೌದು, ಅದು ಮಳೆ ಬಂದು ಚಂದ ಇತ್ತಂತೆ, ಆರ ಫೋಟೋ ತೋರಿಸಿದ್ದಾರೆ.
ಯಾವ್ದದು ಹೌದು ಸದ್ ಹ್ಮ್ ಫೋಟೋದಲ್ಲಿ ಚೆಂದ ಉಂಟು. ಮತ್ತೆ ಇದು ಅಪ್ಪ ಮತ್ತೆ ಅವರೆಲ್ಲ ಹೇಳ್ತಿದ್ರು ಅದು ಹೆಬ್ಬಾವಿದಾಗಿರ್ಬೋದು ಅಂತೇಳಿ, ಅದು ಉದ್ದ ಇತ್ತಂತೆ, ಈಗ ಸ್ಪ್ರೆಡ್ ಆಗಿದೆ, ಕಟ್ಟಾಗಿ ಮಳೆ ಬಂದು ಕಟ್ಟಾಗಿ ಹಾಗೆ ಹ್ಮ್ ಹಾಗೆ.
ಅದು ಕಟ್ಟಾಗಿ ಕಟ್ಟಾಗಿ ಆಗಿ ಅದು ಕೊಳೆತೋಗಿದೆ.
ಮತ್ತೆ ನಿಮ್ಗೆ ಯಾರಿಗಾದ್ರೂ ಗೊತ್ತಾಗ್ತದ ನೋಡಿ, ಗೊತ್ತಾ ಅದು ಮೂಳೆ ಯಾವ್ದಾದ್ರು ಅಂತ ಹೇಳಿ ಗೊತ್ತಿದ್ರೆ ಹೇಳಿ. ಹಾಗೆ ನಿಮ್ಗೆ ಕೂಡ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ, ಎಲ್ಲರೂ ಖುಷಿಯಾಗಿದೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.